ಲೈಫಲ್ಲಿ ಇದು ಬೇಕು ಅಂತ ನಾನು ಹೊರಡಬೇಕು ಫಸ್ಟು. ಒಂದು ಕಡ್ಡಿ ಕೂಡ ನಂಗೆ ಸಹಾಯ ಮಾಡಿಬಿಡ್ತದೆ.
ನೀವು ತುಂಬ ರವಿಚಂದ್ರ ಸರ್ ಅಭಿಮಾನಿ.
ನನ್ನ ತಂದೆ ತಾಯಿನ ಬಿಟ್ಟರೆ ನಾನು ಇನ್ನೊಬ್ರನ್ನ ಭಾಳ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಅದು ರವಿಚಂದ್ರನ್ ಸರ್.
ಬರೀ ಒಡೆಸ್ಕೊಳ್ಳೋದೇ ಆಯ್ತಪ್ಪ ಸಿನಿಮಾದಲ್ಲಿ ವರ್ಧನ್, ಹೊಡೆಯೋದು ಯಾವಾಗ ಅಂತ.
<laughs> ನನ್ನೊಂದು ಫ್ರೈಡೆ ಬರುತ್ತೆ, ಗುಡ್ ಫ್ರೈಡೆ ಬರುತ್ತೆ. ಹೊರಟಾಗ ಅಣ್ಣವ್ರ ಥರನೇ ಆಗ್ಬೇಕಂತ ಭಾಳ ಆಸೆ ಇತ್ತು. ಊರು ಬಿಟ್ಟಾಗ
ಬಹುಶಃ ಸಿನಿಮಾದಲ್ಲಿ ಒಡೆಸ್ಕೊಳ್ಳೋದೇ ಮಜಾ ಅಲ್ಲ.
ಒರ್ಸ್ಕೊಂಡ್ರೆ ಲೈಫಲ್ಲಿ ಉದ್ಧಾರ ಆಗೋದಂತ ಗೊತ್ತಾಗ್ಬಿಟ್ಟಿದೆ ಈಗ. ಈ ದೊಡ್ಡ ಶ್ರೀಮಂತರಾಗಿರೋ ಸುದೀಪ್ ಸರ್, ಸರೋವರ ಹೋಟ್ಲ್ ಓನರ್ ಮಗ, ಬಟ್ ಆದರೂ ಅವ್ರದ್ದು ದೊಡ್ಡ ಕತೆ ಇದೆ. ದುಡ್ಡಿರೋರಿಗೆ ಇಷ್ಟು ಕಷ್ಟ ಆಗೈತೆ ಕೆರಿಯರ್ ರೂಪಿಸ್ಕೊಳ್ಳೋಕೆ, ಇನ್ನು ನಮ್ಗೆ ಇನ್ನೆಷ್ಟು ಕಷ್ಟ ಆಗೋದು.
ವರ್ಧನಿಗೆ ಬೇರೆ ಭಾಷೆಯಿಂದ ಆಫರ್ ಬರಲಿಲ್ಲ.
ನನ್ನ ತಾಯಿನ ಬಿಟ್ಟು ಪಕ್ಕದ ಮನೆ ತಾಯಿ ಹತ್ರ ನಾನು ಊಟ ಕೇಳೋ ಮಗ ಅಲ್ಲ.
ನೀವು ತುಂಬ ರವಿಚಂದ್ರ ಸರ್ ಅಭಿಮಾನಿ ಅಲ್ವಾ?
ಹೌದು
ಸೊ ರವಿ ಸರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ಯಾವತ್ತಾದ್ರೂ ಅಂದ್ಕೊಂಡಿದ್ದಾರೆ? ಯಾಕಂದರೆ ಸಿನಿಮಾ ಥಿಯೇಟ್ರ್ನಲ್ಲಿ ಸಿನಿಮಾ ನೋಡಿ ಖುಷಿ ಪಟ್ಟವರು, ಆದರೆ ಅವರೇ ಜೊತೆಗೆ ನಾನು ಕೆಲಸ ಮಾಡ್ತೀನಿ ಅಂದಾಗ ಹೆಂಗಿರುತ್ತೆ?
ಸರ್, ಹಾಂ ಹೌದು ಸರ್. ಅದನ್ನ ಆ ಫೀಲಿಂಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗದಿರೋ ಫೀಲಿಂಗ್ಸ್ ಜಗತ್ತಲ್ಲಿ ಯಾವ್ದಾರು ಒಂದಿದ್ರೆ ಅದು ರವಿ ಸರ್ ಜೊತೆ.
ಹ್ಞೂ ಹ್ಞೂ
ನಾನು ನನ್ನ ಜೀವನದಲ್ಲಿ ನನ್ನ ತಂದೆ ತಾಯಿ ಬಿಟ್ಟರೆ, ಅಣ್ಣ ತಮ್ಮ ಬಿಟ್ಬಿಡಿ, ಅಣ್ಣ ತಮ್ಮ ಯಾವತ್ತು ಇರ್ತಾರೆ, ನನ್ನ ತಂದೆ ತಾಯಿನ ಬಿಟ್ಟರೆ ನಾನು ಇನ್ನೊಬ್ರನ್ನ ಭಾಳ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಅದು ರವಿಚಂದ್ರನ್ ಸರ್.
ಹ್ಞೂ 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 ಯಾವ ಕಾರಣಕ್ಕೆ, ಯಾಕೆ ಇಷ್ಟ ಆದರು?
ಸರಿ ನೋಡಿ, ಇದಕ್ಕೆಲ್ಲ ಕಾರಣನೇ ಹುಡುಕಬಾರ್ದು ನಾವು.
ಓಕೆ.
ಇದನ್ನು ಇದು ಹೆಂಗೆ ಬಂತು ಅಂತಾನೆ ಸರ್. ಈಗ ಯಾವ್ದೊಂದು ಹುಡುಗಿ ಇಷ್ಟ ಆಗ್ಬಿಟ್ಟಿರ್ತಲ್ಲ ಹುಡುಗಂಗೆ, ಹೆಂಗೆ ಅಂತಾನೆ ಗೊತ್ತಾಗಲ್ಲ ಅದು ಒಂದೊಂದ್ಸಲ ಅಲ್ವಾ.
ಹ್ಞೂ ಹ್ಞೂ ಹಾಗೆ.
ಹಂಗೆ ಇದು ನಂಗೆ ಆ ಥರ ರವಿ ಸರ್ ನೀವು ಇಮ್ಯಾಜ್ ಮಾಡೋಕ್ಕೆ ಸಾಧ್ಯ ಇಲ್ಲ. ನಂಗೆ ರವಿ ಸರ್ ಮೇಲೆ ಕ್ರೇಜನ್ನ ನಂಗೆ ಹೇಳೋಕ್ಕೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಅಷ್ಟು ಇಷ್ಟ ನಂಗೆ ಅವರು. ಅಷ್ಟು ನೀವು ನನಗೆ ಅಂದರೆ ಈಗ ಊರಲ್ಲೆಲ್ಲ ನಾನು ಹೆಂಗೆ ಕರೀತೀನಿ, ಏನಪ್ಪ ಕ್ರೇಜಿ ಸ್ಟಾರ್ ಅಂತ ಹಿಂಗೆ ಕರೀತಾರೆ ನನಗೆಲ್ಲ.
ಆ ಮಟ್ಟಕ್ಕೆ ಅಭಿಮಾನಿ.
ಆ ಮಟ್ಟಕ್ಕೆ ಅಭಿಮಾನಿ. ನೀವು ಮಾತಾಡಿದ್ರೆ ರವಿ ಈ ಸಿನಿಮಾ ಬರೋಕ್ಕಿಂತ ಮೊದಲು ಹಂಗೆ ಮಾತಾಡ್ತಿದ್ದೆ ನಾನು.
ಹ್ಞೂ
ರವಿ ಸರ್ ಹಂಗೆ, ರವಿಚಂದ್ರನ್ ಪಿಕ್ಚರ್ ಹಂಗೆ, ರಾಮಾಚಾರಿ ಪಿಕ್ಚರ್ ಹಂಗೆ, ಆ ಕಲಾವಿದ ಪಿಕ್ಚರ್ ಹಂಗೆ, ನೀನು ಕಲಾವಿದ ಪಿಕ್ಚರ್ ಹಾಡು ನೋಡ್ಬೇಕು ಮಗ ಹೆಂಗೈತೆ, ಹಿಂಗೆ ಪಾಪ ಪೆದ್ದ ರಾಮಾಚಾರಿ ಪಿಕ್ಚರ್ಲಿ ಬರೀ ಈ ಥರದೇ ರವಿ ಎಲ್ಲೋದ್ರು ರವಿ ರಣಧೀರ ನೋಡ್ಬೇಕು ಕಣೋ, ನಿನ್ನೆ ಪೆದ್ದ ಇವತ್ತು ನಮ್ಮ ಬಾಸ್ ಅಂತಲ್ಲ ಗುರು ಅಂತ ಮಾತಾಡ್ತಿದ್ದೆ. ರಣಧೀರ ಪಿಕ್ಚರ್ ಎಲ್ಲರೂ ಹೊಡೆದು ಊತಾಕ್ಬಿಡ್ತಾರೆ, ಈ ಥರದ್ದು ಅಷ್ಟು ಕ್ರೇಜ್ ನಂಗೆ ರವಿ ಸರ್ ಅಂತಂದರೆ.
ಹ್ಞೂ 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 ಹ್ಞೂ
ಅವ್ರ ಬಗ್ಗೆ ಕೆಲಸ ಮಾಡೋಕೆ ಸಿಕ್ಕಿದಾಗಲೂ ಅಷ್ಟೇ, ನಾನು ಫಸ್ಟ್ ಪಿಕ್ಚರ್ ಅವ್ರ ಜೊತೆ ಕೆಲಸ ಮಾಡಿದಾಗ, ಬಕಾಸುರ ಕೆಲಸ ಮಾಡಿದಾಗ ನಾನು ಫಸ್ಟ್ ಕೆಲಸ ಸಿಕ್ಕಿದ್ದು ನವನೀತ್ ಸರ್ ಡೈರೆಕ್ಟರ್.
ಬಕಾಸುರ. ಹ್ಞೂ
ಅದಕ್ಕೆ ನಂಗೆ ಫಸ್ಟ್ ಫೋನ್ ಮಾಡಿ ಈ ಥರದೊಂದು ಪಾತ್ರ ಇದೆ ವರ್ಧನ್ ಮಾಡ್ತೀರಾ ಅಂತ ಹೇಳಿದಾಗ, ಫಸ್ಟ್ ನೆಕ್ಸ್ಟ್ ಪೇಮೆಂಟ್ ಅಂತ ಕೇಳಿದಾಗ, ಸರ್ ನೀವು ಎಷ್ಟಾರು ಕೊಡಿ ಸರ್ ರವಿ ಸರ್ ಜೊತೆ ಅಂದ್ರೆ ಆ್ಯಕ್ಟ್ ಮಾಡ್ಬಿಡ್ತೀನಿ ನಾನು ಅಂತೇಳಿ ಆ್ಯಕ್ಟ್ ಮಾಡಿದ ಪಿಕ್ಚರ್ ಅದು.
ಹ್ಞೂ ಹ್ಞೂ ಹ್ಞೂ
ಬಟ್ ನಾನು ಇದುವರೆಗೂ ರವಿ ಸರ್ಗೆ ನಾನು ನಿಮ್ಮ ಅಭಿಮಾನಿ ಅಂತ ಅವ್ರ ಮುಂದೆ ನಿಂತ್ಕೊಂಡು ಹೇಳೋಕ್ಕೆ ಆಗಿಲ್ಲ ಅದು.
ಆಗ್ತಾಯಿಲ್ಲ, ಹಾಗೇ ಇಲ್ಲ.
ಬಟ್ ಯಾವ ಥರ ಒಂದು ಸಹ ಹೇಳ್ತೀನಿ, ಟೈಮ್ ಬಂದಾಗ ಹೇಳ್ತೀನಿ.
ಹ್ಞೂ
ಬಟ್ ಅವ್ರು ಆಲ್ರೆಡಿ ಮೂರನೇ ಪಿಕ್ಚರ್ ಕೆಲಸ ಮಾಡಿದ್ದೀನಿ, ಹತ್ತತ್ರ ದಶರಥ ಕೆಲಸ ಮಾಡಿದ್ದೀನಿ ಸರ್, ಅದು ರಿಲೀಸ್ ಆಗಿದೆ.
ಹ್ಞೂ ದಶರಥ ಅಂತ ಒಂದು ಸಿನಿಮಾ ಮಾಡಿದ್ರು. ಹ್ಞೂ
ಈಗ Ravi sir at present Ravi sir ಜೊತೆ ಒಂದು ಸಿನಿಮಾ ಶೂಟ್ ಮಾಡ್ತಿದ್ದೀನಿ ಈಗ.
ಹ್ಞೂ
ಅದನ್ನು ಅವರೇ ಕರೆದು ಕೆಲಸ ಕೊಟ್ಟಿದ್ದಾರೆ ನನಗೆ, ಕೆಲಸ ಮಾಡ್ತೀನಿ ಶೂಟು.
ಹೌದು. ರವಿ ಸರ್ ನಿಮಗೆ ಮನೆ ಕರೀತಾರೆ ಶೂಟಿಂಗಲ್ಲಿದ್ದಾಗ.
ಹೌದಾ ಸರ್, ಅದು ಒಂದು ಸಿನಿಮಾ ಯಾವುದದು, ನಾನು ಈ ದಶರಥ ಮಾಡ್ತಾ ಇರ್ತೀನಿ, ಬಕಾಸುರ ಆಗಿರುತ್ತೆ, ಅಲ್ಲೂ ರವಿ ಸರ್ ನಾನು ಮಾತಾಡ್ಸಿರಲ್ಲ ಅವರನ್ನು.
ಹ್ಞೂ ಹ್ಞೂ
ಅಂದರೆ ಹಂಗೆಲ್ಲ ಏನೋ ಮುಗಿಬಿದ್ದಂಗೆಲ್ಲ ಮಾಡಬಾರ್ದು, ಏ ಯಾರಪ್ಪ ಹಿಂಗೆ ಅಂದ್ಬಿಡ್ತಾರೆ, ಹಂಗೆ ಆ ಬೈಕ್ನ ಸುಮ್ಮನೆ ಇದ್ದೆ.
ಹ್ಞೂ ಹ್ಞೂ
ದಶರಥಲ್ಲಿ ಅವ್ರೆ ಅವತ್ತು ಸರ್ ನಮಸ್ತೆ, ಓ ಏನೋ ಇಲ್ಲೂ ಮಾಡ್ತೀಯ ನೀನು ಅಂತಂದರು.
ಹ್ಞೂ
ಅಣ್ಣ ಮಾಡ್ತಿದ್ದೀನಿ ಅಂತಂದೆ. ಅಲ್ಲೆಲ್ಲ ಪ್ರೋಸೆಸ್ ಎಲ್ಲ ಆ್ಯಕ್ಟಿಂಗ್ ಎಲ್ಲ ಮಾಡಿ 3-4 ದಿನಕ್ಕೆ ಅವರೇ ಕರೆದ್ರು, ಅವ್ರ ಹುಡುಗ ಬಂದು ಕರೆದ್ರು.
ಹ್ಞೂ
ಕರೆದ್ಬಿಟ್ಟು ರವಿ ಸರ್ ಕರೀತಾರೆ ಬರ್ಬೇಕಂತೆ ಅಂತರು. ಹೋದೆ, ಏ ನನ್ನ ಪಿಕ್ಚರ್ ಒಂದು ಕ್ಯಾರೆಕ್ಟರ್ ಇದೆ ಮಾಡೋ ಅಂತಂದರು.
ಹ್ಞೂ
ಆಯ್ತಣ್ಣ ಅಂತೆ. ಅದಾದಮೇಲೆ ಅದು ಆ ಸಿನಿಮಾ ಆ್ಯಕ್ಚುಲಿ ಟೇಕ್ ಆಫ್ ಆಗಲಿಲ್ಲ, ಅದು ಅಲ್ಲೇ ಅದು ಶುರು ಮಾಡಲಿಲ್ಲ ಅವರು, ಹಾಗಾಗಿ ಕರೀಲಿಲ್ಲ ಅವರು.
ಹ್ಞೂ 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 ಹ್ಞೂ
ಸುಮ್ಮನೆ ಆಗ್ಬಿಟ್ಟೆ ನಾನು. ನಾನು ಒಂದ್ಸತಿ ಮೆಸೇಜ್ ಮಾಡಿದ್ದೆ ಅವರಿಗೆ.
ಹ್ಞೂ
ಅವ್ರು ಮೆಸೇಜ್ ಮಾಡಿದ್ದು ಇಮ್ಮಿಡಿಯೇಟ್ ಮನೆಗೆ ಬಾ ಅಂತಷ್ಟೇ ಮೆಸೇಜ್ ಹಾಕಿದ್ರು. ನಾಳೆ ನಾಳೆ ಮನೆಗೆ ಬಾ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸುಮ್ಮನೆ ಮನೆಗೆ, ಅಷ್ಟೊತ್ತಿಗೆ ಆಲ್ರೆಡಿ ಹಫ್ತಾ ಆಗಿತ್ತು, ದಾರಿಯಾದ ವೈಕುಂಠಕ್ಕೂ ಶೂಟ್ ನಡೀತಾ ಇತ್ತು ಅವಾಗ.
ಓಕೆ.
ಆವಾಗ ಮನೆಗೆ ಬಾ ಅಂತ ಮೆಸೇಜ್ ಮಾಡಿದ್ರು. ಸೀದಾ ಮನೆಗೆ ಹೋದೆ.
ಹ್ಞೂ
ಮನೆಗೆ ಹೋಗಿ ಅದು I think mostly ಹತ್ತತ್ರ ಒಂದು 3/4 ಗಂಟೆ ಮಾತಾಡಿದ್ದಾರೆ, ಯಾರೂ ಇರಲಿಲ್ಲ.
ಮನೆಯಲ್ಲಿ. ಹಾಂ.
ಸೀತಾರಾಮ್ ಸರ್ ಇದ್ದರು ಕ್ಯಾಮ್ರಾಮನ್ನು.
ಹ್ಞೂ
1 ಅವರ್ ಹೆಂಗೆ ಏನು ಅದೇನು ಇದೇನು ಎಲ್ಲ ಕೇಳಿದ್ರು ಅಷ್ಟೇ.
ಹ್ಞೂ
ಅದಾದ ಪ್ರೊಸೆಸ್ ಅದಾಗಿ ಸುಮಾರು 4 ವರ್ಷ ಆಗೋಯ್ತು ಅನ್ಸುತ್ತೆ. ಅವ್ರ ಮನೆಗೆ ಕರೆದು ಎಲ್ಲ ಆಗೋಗಿದೆ.
ಅದೇ.
ಬರ್ತಡೇ ಯಾವಾಗಲೂ ಒಂದ್ಸತಿ ಮನೆಗೆ ಹೋಗ್ತಿದ್ದೆ. ರೀಸೆಂಟಾಗಿ ವಾಟ್ಸಪ್ಪಲ್ಲಿ ತಿರ್ಗಾ ಒಂದು ಮೆಸೇಜ್ ಕಳಿಸಿದ್ರು, ಹೆಂಗಿದ್ಯಾ ಅಂತ.
ಹ್ಞೂ
ಅದಾದಮೇಲೆ ಇಮ್ಮಿಡಿಯೇಟ್ ಕಾಲ್ ಮಾಡಿದ್ರು. ನಾನೇ ಶಾಕ್ ಒಂದ್ಸತಿ ಕಾಲ್ ಮಾಡಿದ ತಕ್ಷಣ.
ಹ್ಞೂ ಹ್ಞೂ
ಫೋನ್ ಮಾಡಿಬಿಟ್ಟು ಈ ಥರದ್ದು ಕೆಲಸ ಇದೆ ಮಾಡು ಅಂತಂದ್ರು. ಕೆಲಸ ಮಾಡಿ, ಅದ್ಭುತವಾಗಿ ಕೆಲಸ ಮಾಡಿದ್ದೀನಿ.
ಹ್ಞೂ
ಸಿನಿಮಾ ಇನ್ನೇನು ಅವರೇನು ಅನೌನ್ಸ್ ಮಾಡಿಲ್ಲ ಆ್ಯಕ್ಚುಲಿ. ನಾನು ಈಗಲೇ ತುಂಬ ಬೇಗ ಆಗುತ್ತೆ ಅನಿಸುತ್ತೆ ನಾನು ಅದ್ರ ಬಗ್ಗೆ ಈಗ ಮಾತಾಡಿದ್ರೆ.
ಹೌದು ಹೌದು, ನಡೀತಾ ಇದೆ. ಹ್ಞೂ
ಅಷ್ಟು ಎಕ್ಸ್ಟ್ರಾರ್ಡಿನರಿ ಆಗಿದೆ ಸಿನಿಮಾ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರು ಎಲ್ಲೋ ಅದ್ರ ಬಗ್ಗೆ ಮಾತಾಡದೇ ಇರೋದ್ರಿಂದ ನಾನು ಮಾತಾಡಬಾರ್ದು ಅಂತ ಅನ್ಸುತ್ತೆ ಅದ್ರ ಬಗ್ಗೆ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಹಂಗೆ ಎಕ್ಸ್ಟ್ರಾರ್ಡಿನರಿ ರವಿ ಸರ್ ಜೊತೆ ಆಲ್ರೆಡಿ ಕೆಲಸ ಮಾಡಿದ್ದೀನಿ.
ಇದೊಂಥರ ಪವಾಡ ಅಲ್ಲ, ಅಂದರೆ ನಾವೆಲ್ಲೋ ಸಣ್ಣರಿದ್ದಾಗ ರಾಮಾಚಾರ್ಯ ಸಿನಿಮಾ ನೋಡಿ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡ್ತೀನಿ ಅನ್ನೋದು ಇದೆಯಲ್ಲ.
ಸರ್ ಅದು ಹೆಂಗೆ ಸರ್ ಹೆಂಗೆ ಗೊತ್ತಾ ಸರ್, ನಮ್ಗೆ ಅದೇ ಹೇಳೋದು, ಲೈಫಲ್ಲಿ ಇದು ಬೇಕು ಅಂತ ನಾನು ಹೊರಡಬೇಕು ಫಸ್ಟು, ಕೂತಿರ್ಬಾರ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾನೀಗ ಹೊರಟ್ರೆ ಸರ್ ಏನೋ ಒಂದು ಕಡ್ಡಿ ಕೂಡ ನಂಗೆ ಸಹಾಯ ಮಾಡಿಬಿಡ್ತದೆ. ಈಗ ನೋಡಿ ರವಿ ಸರ್ ಜೊತೆ ರವಿ ಅಷ್ಟು ಪ್ರೀತಿ, ನಾನು ಬೇರೆ ಅಂದರೆ ಯಾರು ಅಂದರೆ ಎಲ್ಲರೂ ಕರೆದು ನಮ್ಗೆ ಕೆಲಸ ಕೊಡ್ಬೇಕು ಅಂತ ನಾನು ಹೇಳ್ತಿಲ್ಲ ಆಯಿತಾ ಸರ್.
ಕರೆಕ್ಟ್ ಕರೆಕ್ಟ್.
ನಾವು ಏನು ಅನ್ಕೋತೀವಿ ಮನ್ಸಲ್ಲಿ ಅದು ನಡೀತಾ ಹೋಗುತ್ತೆ, ಡೆಸ್ಟಿನಿ ನಮ್ಗೆ ರೀಚ್ ಮಾಡುತ್ತೆ, ಆ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ.
ಹ್ಞೂ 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 ಹ್ಞೂ
ನಾವು ಹೋಗಿ ಹೊರಡಬೇಕು. ಸರ್ ರವಿ ಸರ್ ಕರೆದು ಕೆಲಸ ಕೊಡು, ಎಷ್ಟೊಂದು ಜನ ಅವ್ರ ಜೊತೆ ಕೆಲಸ ಮಾಡೋರು ಎಲ್ಲ ಬಿಟ್ಟು ನನ್ನೇ ಕರ್ದಿಯಾರ ಅಂತ ಹೇಳಿದ್ರೆ ಡೆಸ್ಟಿನಿ ಇದೆ ಅವ್ರ ಜೊತೆ, ನಮ್ಗೆ ಅದಕ್ಕೆ ಕರ್ದಿದ್ದಾರೆ ಅಂತ.
ಮಾಡಿರೋ. ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಎಲ್ಲ ಸರಿ. ಈ ಬರೀ ಒಡೆಸ್ಕೊಳ್ಳೋದೇ ಆಯ್ತಪ್ಪ ಸಿನಿಮಾದಲ್ಲಿ ವರ್ಧನ್ನ, ಹೊಡೆಯೋದು ಯಾವಾಗ ಅಂತ.
ಸರ್ ಅದೇ ಈಗ ಇಷ್ಟೊಂದು ಸಿನಿಮಾ ಮಾಡಿದ್ದೀನಿ ಈಗ. ಈಗ ಬಂಬು ಸವರಿ ಅಂತ ಒಂದು ಸಿನಿಮಾ ಮಾಡಿದ್ದೀನಿ, ಸಿಕ್ಕಾಪಟ್ಟೆ ಹೊಡೆದಿದ್ದೀನಿ ಮೋಸ್ಟ್ಲಿ, ಸಿಕ್ಕಾಪಟ್ಟೆ ಆ್ಯಕ್ಷನ್ ಸಿನಿಮಾ ಅದು.
ಹೌದು. ಹಾಂ.
ಮೋಸ್ಟ್ಲಿ ಅಲ್ಲಿಂದ ಶುರುವಾಗುತ್ತೆ. ಆ ಸಿನಿಮಾ ಚೆನ್ನಾಗಾಯಿತು ಅಂತ ಹೇಳಿದ್ರೆ ಹೇಳಿದ್ನಲ್ಲ ನಾನು ಸರ್, ಈಗ ನಾನು ತಿಂಗಳಿಗೆ ಅಲ್ಲ ವರ್ಷದಲ್ಲಿ ಒಂದು 10 ದಿನ 10 ಫ್ರೈಡೆ ಬೇರೆ ಬೇರೆ ಬೇರೆಗೋಸ್ಕರ ಕೆಲಸ ಮಾಡ್ತೀನಿ.
ಹ್ಞೂ ಸವಾರಿ ಮಾಡ್ತಾ ಇರೋದೆ.
ಫ್ರೈಡೆ ಎಲ್ಲೋ 2 ವರ್ಷಕ್ಕೆ ಒಂದು ಫ್ರೈಡೆ ಮಾತ್ರ ನಾನು ಕೆಲಸ ಮಾಡೋದು ನನಗೋಸ್ಕರ.
ಹ್ಞೂ ಹ್ಞೂ
ನೆಕ್ಸ್ಟ್ ಮೋಸ್ಟ್ಲಿ ಈ ಫ್ರೈಡೆ ವೆಯ್ಟ್ ಮಾಡ್ತೀನಿ, ಬಂಬು ಸವರಿ ಫ್ರೈಡೆ ವೆಯ್ಟ್ ಮಾಡ್ತೀನಿ.
ಹ್ಞೂ ನಿಮ್ಮದು ಒಂದು ಫ್ರೈಡೆ ಬರಲಿ ಅಂತ.
ಅದೇನೋ ಚೆನ್ನಾಗೈತೆ ಕಂಟಿನ್ಯೂ ಅದು ಹಂಗೆ ಓಡ್ತಾ ಇರುತ್ತೆ. ಬರಲಿ, ನನ್ನೊಂದು ಫ್ರೈಡೆ ಬರುತ್ತೆ, ಗುಡ್ ಫ್ರೈಡೆ ಬರುತ್ತೆ
ನಿಮ್ಮದೊಂದು ಗುಡ್ ಫ್ರೈಡೆ ದಿನ ಹೀರೋಯಿನ್ ರಚಿತಾ ರಾಮ್ ಆಗಿದ್ದರೆ ಹೆಂಗಿರುತ್ತೆ ಅಂತ.
ಮೋಸ್ಟ್ಲಿ. ಚೆನ್ನಾಗಿ ಅದು ಗೊತ್ತಿಲ್ಲ, ಬಟ್ ಆಗಲಿ ಸರ್, ಆದರೂ ಒಳ್ಳೇದೇ.
ಹ್ಞೂ. ಯಾಕಂದರೆ ಯಾರು ಬೇಕು ಅಂದ್ರೆ ರಚಿತಾ ರಾಮೇ ನಮಗೆ ಜೊತೆ ಇದ್ದರೆ ಚೆನ್ನಾಗಿ ಅಂತ ಹೇಳ್ಕೊಂಡಿದ್ದೀರಿ.
ಈಗ ಸದ್ಯಕ್ಕೆ ಚೆನ್ನಾಗಿ ಅಂದರೆ ಒಳ್ಳೆ ಆ್ಯಕ್ಟ್ರ್ ಸರ್ ಅವ್ರು. ನಂಗೆ Actually one of the ನಂಗೆ ಭಾಳ ಇಷ್ಟ ಹೀರೋಯಿನ್ ಬಂದು ಸೌಂದರ್ಯ ಅವರು.
ಒಳ್ಳೆ actor. ಹ್ಞೂ. ಹಾಂ ಹಾಂ.
ಸೌಂದರ್ಯ ಅದಾದಮೇಲೆ ನಾನು ರಚಿತಾ ಅವ್ರು ಭಾಳ, ನಾವು ಸಿನಿಮಾಗೆ ಬಂದಾಗ ಅವರು ಕೆರಿಯರ್ ಒಟ್ಟಿಗೆ ಶುರು ಮಾಡಿದ್ರಲ್ಲ, ನಾವು ಬಂದಿರೋದ್ರಿಂದ ಅವರೊಂದು ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರೋದ್ರಿಂದ ಅವರು ಭಾಳ ಇಷ್ಟ ನನಗೆ.
ಹ್ಞೂ. ನಿಮ್ಮ ಪ್ರಕಾರ ಸಿನಿಮಾ ಇಂಡಸ್ಟ್ರಿನಲ್ಲಿ ದುಡ್ಡೇ ಇರಬೇಕಾ, ಅದೃಷ್ಟನೇ ಇರಬೇಕಾ, ಅಥವಾ ಪ್ರತಿಭೆ ಇರಬೇಕಾ?
ಪ್ರತಿಭೆನೇ ಇರಬೇಕು ಸರ್ ಇಲ್ಲಿ.
ಹಾಂ.
ಪ್ರತಿಭೆ ಜೊತೆ
ಹ್ಞೂ. ಯಾರು?
ಸಣ್ಣದೊಂದು ಅದೃಷ್ಟನೂ ಬೇಕಾಗತ್ತೆ. ದುಡ್ಡಿನ ಅವಶ್ಯಕತೆ ಏನಿಲ್ಲ ಅಂತ ಅನಿಸುತ್ತೆ.
ಓಕೆ.
ನಾನು ಹತ್ತತ್ರ ಒಂದು 50 ಸಿನಿಮಾದಲ್ಲಿ ಒಂದು 25 ಪಿಕ್ಚರು ದುಡ್ಡಿರೋರ ಸಿನಿಮಾಲೇ ಆ್ಯಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ. ಓಕೆ.
ಬಟ್ ಅವ್ರು ಯಾರೂ ಇಲ್ಲವೇ ಇಲ್ಲ, ಇಲ್ಲ ಇಂಡಸ್ಟ್ರಿಲಿ.
ಹ್ಞೂ
ಅಂದರೆ ಅವರೇ ಹೀರೋ ಮಾಡಿ ಅವರೇ ದುಡ್ಡು ಹಾಕೊಂಡು ಹೀರೋ ಮಾಡಿದವ್ರ ಸಿನಿಮಾಲಿ ಆ್ಯಕ್ಟ್ ಮಾಡಿದ್ದು. ಸೊ ಹಾಗಾಗಿ ನನ್ನ ಪ್ರಕಾರ ದುಡ್ಡಿನ ಅವಶ್ಯಕತೆ ಅಷ್ಟೊಂದು ಇಲ್ಲ ಅಂತ ಅನಿಸುತ್ತೆ.
ಹ್ಞೂ
ಬಟ್ ಪ್ರತಿಭೆ ನಿಮಗೆ 100% ಬೇಕು, ಒಂದು 50% ಅದೃಷ್ಟ ಇರಬೇಕು.
ಹ್ಞೂ.
ಒಂದು 50% ಇದ್ದರೆ ವರ್ಕ್ ಆಗುತ್ತೆ ಬೇಗ ಅಂತ ಅನಿಸುತ್ತೆ. ಬಟ್ ಎಲ್ಲದೂ ಇರಬೇಕು, ದುಡ್ಡಿನ ಅವಶ್ಯಕತೆ ಅಂಥದ್ದೇನಿರಲ್ಲ.
ನಿಮ್ಮಲ್ಲಿ ಪ್ರತಿಭೆ ಇದೆ, ಅದೃಷ್ಟ ಅನ್ನೋದ್ರು ಇನ್ನೂ ಸಿಕ್ಕಿಲ್ಲ ಅಂತೀರಾ?
ಮೋಸ್ಟ್ಲಿ ನನ್ನ ಪ್ರಕಾರ ಸಿಕ್ಕಿಲ್ಲ ಅಂತ ಅನಿಸುತ್ತೆ.
ಹ್ಞೂ
ಅಂದರೆ ಈ ನೋಡೋ ದೃಷ್ಟಿನಲ್ಲಿ ಅದೃಷ್ಟ ಇಲ್ಲ ಅಂತ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನನ್ನ ದೃಷ್ಟಿಲಿ ನಂಗೆ ಅದೃಷ್ಟ ಇದೆ ಅಂತ ಅನ್ಸುತ್ತೆ. ಯಾಕೆ ಗೊತ್ತಾ ಸರ್, ನನ್ನ ಬದುಕು ನಂಗೆ ಗೊತ್ತಿದೆ, ನಂಗೆ ಹಳೆ ಜೀವನ ನಂಗೆ ಗೊತ್ತಿದೆ, ನನ್ನ ಕೆರಿಯರ್ ಎಲ್ಲಿ ಶುರುವಾಯಿತು ಅಂತ ನಂಗೆ ಗೊತ್ತಿದೆ, ಇವತ್ತಿನ ಪೊಸಿಷನ್ ನಂಗೆ ಗೊತ್ತಿದೆ, ನಾನು ಎಷ್ಟು ಸ್ಟ್ರಾಂಗ್ ಇದ್ದೀನಿ ಇವತ್ತು ಅಂದರೆ ಎಲ್ಲ ವಿಚಾರದಲ್ಲೂ ಹೇಳ್ತಾ ಇದ್ದೀನಿ.
ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ.
ನನ್ನ ಬದುಕಿನ ವಿಚಾರದಲ್ಲಿ ನಂಗೆ ನಾಳೆ ಬದುಕಿನ ತುಂಬ ಭಯ ಇಲ್ಲ ನನಗೆ.
ಕರೆಕ್ಟ್.
ಏನು ಮಾಡೋಣ ಗುರು, ನಾಳೆ ಏನು ಮಾಡೋಣ ಗುರು ಅಂತಿಲ್ಲ.
ಇದಿಲ್ಲ ಅಂದರೆ ಏನಪ್ಪ?
ಏನಿಲ್ಲ ಅಂದ್ರೆ 5 ರೂಪಾಯಿ ಅಕೌಂಟಲ್ಲಿ ಇದೆ, ನಂಗೆ ಧೈರ್ಯ ಇದೆ ಇವಾಗ ಅಟ್ ಪ್ರೆಸೆಂಟ್ ಮಿನಿಮಮ್ ಇರುತ್ತೆ ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ನಂಗೆ ಅದೃಷ್ಟ ಇದೆ ಸರ್. ಎಲ್ಲರೂ ದೊಡ್ಡ ಅಣ್ಣವ್ರ ಥರನೇ ಹಾಕಾಗಲ್ಲ ಸರ್, ಅಲ್ವಾ?
ಕರೆಕ್ಟ್. ಹ್ಞೂ
ಇನ್ನು ಮತ್ತೊಬ್ರು ಇನ್ನೊಬ್ರು ಇದ್ದಾರೆ ಆ ಜಾಗದಲ್ಲಿ, ಮತ್ತೊಬ್ರು ಇರ್ತಾರೆ, ಆ ಥರ ಆಗುತ್ತೆ.
ಹ್ಞೂ
ಹಂಗಾಗಿ ಖುಷಿ.
ಹ್ಞೂ
ಈಗ ನಾನು ಹೊರಟಾಗ ಅಣ್ಣವ್ರ ಥರನೇ ಆಗ್ಬೇಕಂತ ಭಾಳ ಆಸೆ ಇತ್ತು ಊರು ಬಿಟ್ಟಾಗ. ಬಟ್ ಇಲ್ಲಿ ಗೊತ್ತು, ಇಲ್ಲಿ ಬಂದು ಫೈಟ್ ಮಾಡಿ ಎಲ್ಲ ಗೊತ್ತಾದ್ಮೇಲೆ ಗೊತ್ತಾಗುತ್ತೆ ಅದು ಬೇರೆ
ಹ್ಞೂ. ಬಹುಶಃ ಸಿನಿಮಾದಲ್ಲಿ ಒಡೆಸ್ಕೊಳ್ಳೋದೇ ಮಜಾ ಅಲ್ಲ?
ಸರ್. ಒದೆ ತಿಂದ್ರೇ ಮಜಾ ಅನ್ಸ್ತೀವಿ. ಫೈನಲಿ ಹೆಂಗೆ ಬಂದಿದ್ದೀನಿ ಅಂದರೆ, ಲೈಫಲ್ಲೂ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಹೊಡ್ಸ್ಕೊಂಡು, ಸಿನಿಮಾಲು ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಅಡ್ಜಸ್ಟ್ ಆಗ್ಬಿಟ್ಟಿದ್ದೀವಿ ಎಲ್ಲ.
ಹ್ಞೂ ಹ್ಞೂ. ಗಟ್ಟಿಯಾಗ. ಹ್ಞೂ
ಹೊಡ್ಸ್ಕೊಂಡ್ರೆ ಲೈಫಲ್ಲಿ ಉದ್ಧಾರ ಆಗೋದಂತ ಗೊತ್ತಾಗ್ಬಿಟ್ಟಿದೆ ಈಗ.
<laughs> ಹ್ಞೂ
ಗೊತ್ತಾಯ್ತು ನಿಮಗೆ? ಜೀವನದಲ್ಲಿ ಹೊಡ್ಸ್ಕೊಂಡು ಹೊಡ್ಸ್ಕೊಂಡೇ ಉದ್ಧಾರ ಆಗಿದ್ದೀವಿ, ಸಿನಿಮಾದಲ್ಲೂ ಹೊಡ್ಸ್ಕೊಂಡು ಹೊಡ್ಸ್ಕೊಂಡೇ ಇಲ್ಲಿ ಈ ಹಂತಕ್ಕೆ ಬಂದಿದ್ದೀವಿ ಸಿನಿಮಾದಲ್ಲಿ.
ಹ್ಞೂ. ಸಿನಿಮಾ ನಿಲ್. ಹ್ಞೂ ಹ್ಞೂ
ಸೊ ಹಂಗಾಗಿ ಗೊತ್ತಾಗಿದೆ, ಹೊಡ್ಸ್ಕೊಂಡ್ರೆ ಲೈಫಲ್ಲಿ ಮನುಷ್ಯ ಮೇಲೆ ಬರೋದು. ಸೊ ಹಂಗಾಗಿ ಒದೆಗಳು ಬಿದ್ದರೆ ಜೀವನದಲ್ಲಿ ಏನಾರು ಯಾರೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬದುಕು ಬೇರೆ ಹಂತ ತಲುಪುತ್ತೆ
ಹ್ಞೂ ಹ್ಞೂ. ಎಸ್. ಈಗ ನಿಮ್ಮ ಕೈಲಿ ಎಷ್ಟು ಸಿನಿಮಾ ಇದೆ?
ಸರ್. ಹತ್ತತ್ರ ಈಗ ಶೂಟಿಂಗ್ ಬಂದು ಒಂದು 6 ಪಿಕ್ಚರ್ ಶೂಟಿಂಗ್ ನಡೀತಾ ಇದೆ ಅಟ್ ಪ್ರೆಸೆಂಟು.
ಹ್ಞೂ ಹ್ಞೂ
ರಿಲೀಸ್ಗೆ ಹತ್ತತ್ರ 13 ಸಿನಿಮಾ ಇದೆ ರಿಲೀಸ್ಗೆ.
ಹ್ಞೂ
ಈಗ ಹತ್ತತ್ರ ಮೊನ್ನೆ ಲಾಸ್ಟ್ ವೀಕ್ ಒಂದಾಯಿತು, ಈ ವೀಕ್ ಗೊತ್ತಿಲ್ಲ, ಈ ವಿಂಟ್ರ್ ಹೆಂಗೆ ಅಪ್ಡೇಟ್ ಆಗುತ್ತೋ ನಂಗೆ ಗೊತ್ತಿಲ್ಲ.
ಹ್ಞೂ
ಈಗೊಂದು ಆಗುತ್ತೆ.
ಹ್ಞೂ
ಇದಾದಮೇಲೆ ರೂಮ್ ಬಾಯ್ ಅಂತ ಒಂದು ಸಿನಿಮಾ 12ನೇ ತಾರೀಕು ರಿಲೀಸ್ ಮಾಡ್ತಾ ಇದೀವಿ, ಅದೊಂದು ಸಿನಿಮಾ ರಿಲೀಸ್ ಆಗುತ್ತೆ.
ರಿಲೀಸ್ ಮಾಡ್ತಿದ್ದಾರೆ. ಹ್ಞೂ
ಅದಾದಮೇಲೆ ಮಾರಿಗೆ ದಾರಿ ಅಂತ ಒಂದು ಸಿನಿಮಾ ಇದೆ. ಇನ್ನು ಲೈನಲ್ಲಿ ತುಂಬ ಹಾಗೆ ಲೈನಪ್ಪಲ್ಲಿದೆ, ಬೊಂಬು ಸವಾರಿ ಇದೆ, ಇನ್ನು ಲೈನಪ್ಪಲ್ಲಿ ತುಂಬ ಕಂಟಿನ್ಯೂಸ್ ಸಿನಿಮಾಗಳಿದೆ.
ಹ್ಞೂ ಹ್ಞೂ ನೀವು ನೋಡಿದಂಥ ಸ್ಟಾರ್ಗಳು, ಆಮೇಲೆ ಅವ್ರ ಜೊತೆ ಕೆಲಸ ಮಾಡಿದಂಥ ಸ್ಟಾರ್ಗಳ ವರ್ಕೆಲ್ಲ ಹೇಗಿತ್ತು? ಶಿವಣ್ಣ?
ಸರ್, ನಾನು ಶಿವಣ್ಣನ ಜೊತೆ ನಾನು ಕೆಲಸ ಮಾಡಿಲ್ಲ. ಒಂದು ಸಿನಿಮಾ ಕೆಲಸ ಮಾಡಬೇಕಾಗಿತ್ತು ನಾನು ಆ್ಯಕ್ಚುಲಿ, ಬಟ್ ನಾನು ಆವಾಗ Haftha ಮಾಡ್ತಿರೋದ್ರಿಂದ ಗೆಟಪ್ ಸಮಸ್ಯೆ ಇರೋದ್ರಿಂದ ಶಿವಣ್ಣನ ಜೊತೆ ಕೆಲಸ ಮಾಡೋಕ್ಕಲ್ಲ.
ಹ್ಞೂ
ನಂಗೆ ಅದೊಂದು ಭಾಳ ಬೇಜಾರಿದೆ ನನಗೆ.
ಕಾಡ್ತಾ ಇದೆ. ಹ್ಞೂ
ಅದೊಂದು ಸಿನಿಮಾ ಅಪರೂಪಕ್ಕೆ ಸಿಗೋದು, ಅವ್ರ ಜೊತೆಲ್ಲ ಅವಕಾಶಗಳು ಸಿಗೋದಲ್ವಾ.
ಹೌದು ಹೌದು.
ಅದೊಂದು ಸಿನಿಮಾ ಕೆಲಸ ಮಾಡೋಕ್ಕಾಗಲಿಲ್ಲ ನಾನು, ಗೊತ್ತಿಲ್ಲ ಮುಂದೆ ಅವಕಾಶಗಳು ಸಿಕ್ಕರೆ ಖಂಡಿತ ಮಾಡೋ ಆಸೆ ಅಂತೂ ಭಾಳ ಇದೆ.
ಹ್ಞೂ
ಇನ್ನು ಸರ್ ಬೇರೆ ಎಲ್ಲ ಹೀರೋಗಳ ಜೊತೆ ನಾನು ಹತ್ತತ್ರ ಕೆಲಸ ಮಾಡಿದ್ದೀನಿ, ಎಲ್ಲರ ಜೊತೆನೂ ಕೆಲಸ ಮಾಡಿದ್ದೀನಿ.
ಮಾಡಿದ್ರಿ. ಹ್ಞೂ
ಯಶ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ, ದರ್ಶನ್ ಸರ್ ಸಿನಿಮಾ ಕೆಲಸ ಮಾಡಿದ್ದೀನಿ, ಸುದೀಪ್ ಸರ್ ಜೊತೆ ಸಿನಿಮಾ ಕೆಲಸ ಮಾಡಿದ್ದೀನಿ.
ಹ್ಞೂ
ಭಾಳ ಖುಷಿ ಇದೆ ನಂಗೆ ಅವ್ರ ಜೊತೆ ಎಲ್ಲ. ಆಮೇಲೆ ಈಗ ನಾನು ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದ್ದೀನಲ್ಲ, ಇವರೆಲ್ಲ ಸ್ಟ್ರಗಲ್ ಮಾಡಿ ಬಂದಿರೋ ಹೀರೋಗಳೇ.
ಹ್ಞೂ ಕರೆಕ್ಟ್.
ಈಗ ಸುದೀಪ್ ಸರ್ನು ಏನೋ ಸುಮ್ಮನೆ ಹೀರೋ ಆಗಿಲ್ಲ ಸರ್, ಅವ್ರದ್ದು ತುಂಬ ಜರ್ನಿ ಇದೆ.
ಬಂದಿಲ್ಲ. ಹೌದು.
ಅವ್ರದ್ದು ಈ ದೊಡ್ಡ ಶ್ರೀಮಂತರಾಗಿರೋ ಸುದೀಪ್ ಸರ್ ಅಂದ್ರೆ ನಂಗೆ ಗೊತ್ತಿಲ್ಲ, ಹೇಳ್ದಂಗೆ ಅವ್ರದ್ದು ಸರೋವರ ಹೋಟ್ಲ್ ಓನರ್ ಮಗ, ಬಟ್ ಆದರೂ ಅವ್ರದ್ದು ದೊಡ್ಡ ಕತೆ ಇದೆ, ಅವ್ರ ಕೆರಿಯರು, ಅವ್ರ ದುಡ್ಡು.
ಯಶ್ ಅವ್ರದ್ದು ಅಷ್ಟೇ. ಹ್ಞೂ
ನಾನು ಅದೇ ಅವರೆಲ್ಲ ನೋಡಿದಾಗ ಅನ್ಸುತ್ತೆ ನಮಗೆ, ದುಡ್ಡಿರೋರಿಗೆ ಇಷ್ಟು ಕಷ್ಟ ಆಗೈತೆ ಕೆರಿಯರ್ ರೂಪಿಸ್ಕೊಳ್ಳೋಕೆ, ಇನ್ನು ನಮ್ಗೆ ಇನ್ನೆಷ್ಟು ಕಷ್ಟ ಆಗ್ಬೋದು, ಇದಕ್ಕೆಲ್ಲ ಅಂಜಬಾರ್ದು ಅಂತ ಅನ್ಸುತ್ತೆ.
ನಮ್ಮದೇನಲ್ಲ.
ಇನ್ನು ಎಸ್ ಸರ್ ಅಷ್ಟೇ, ಅವ್ರನ್ನು ಗೊತ್ತಿದೆ, ಇನ್ನು ದುನಿಯಾ ವಿಜಯ್ ಸರ್, ಎಲ್ಲ ಗಣೇಶ್ ಸರ್ ಎಲ್ಲ ಕಷ್ಟಪಟ್ಟೆ ಬಂದಿರೋ ಕೆರಿಯರ್ಲೆ.
ಹ್ಞೂ
ಹಂಗಾಗಿ ಅವ್ರ ಜೊತೆಲ್ಲ ಕಾಣಿಸ್ಕೊಳ್ತಿದ್ರೆ, ನಾವು ಅವ್ರ ಜೊತೆ ಅವ್ರು ಕೆಲಸ ಮಾಡ್ತಿದ್ರೆ ನಮಗೊಂದು ಧೈರ್ಯ.
ಹೌದು.
ಇವರೆಲ್ಲ ಆಗಿದ್ದಾರೆ ಅಂದರೆ ನಮಗೆಲ್ಲ ಧೈರ್ಯ ಕೊಟ್ಟಿರೋರಲ್ಲ, ಇವರಿಗೆಲ್ಲ ಆಗಿದೆ ನಾಳೆ ನನಗೂ ಆಗಿತ್ತೆ ಅಂತೇಳಿ.
ಕರೆಕ್ಟ್.
ಸೊ ಹಂಗಾಗಿ ಅವ್ರ ಬಗ್ಗೆ ಎಲ್ಲ ಭಾಳ ಗೌರವ ಇದೆ ನನಗೆ.
ಎಸ್.
ಈಗ ಗಣೇಶ್ ಸರ್ ಜೊತೆನೂ ಒಂದು ಸಿನಿಮಾ ಮಾಡ್ತೀನಿ, ಆ ಥರ ಒಂದು 20 ದಿನ ಕೆಲಸ ಮಾಡಿದ್ದೀನಿ, ಇನ್ನೂ ಒಂದು 20 ದಿನ ಬ್ಯಾಲೆನ್ಸ್ ಇದೆ, ಶೂಟ್ ಬ್ಯಾಲೆನ್ಸ್ ಇದೆ, ಅದ್ಭುತವಾದ ಪಾತ್ರ ಮಾಡಿದ್ದೀನಿ.
ಹ್ಞೂ ಹ್ಞೂ
ಸೊ ಅವ್ರ ಜೊತೆ ಕೆಲಸ ಮಾಡಿದ್ರೆ ಭಾಳ ಖುಷಿ ಇದೆ.
ಹ್ಞೂ ಹ್ಞೂ ಹ್ಞೂ
ಭಾಳ ಭಾಳ ಇನ್ಸ್ಪೈರ್ ಮಾಡಿದ್ದಾರೆ ಗಣೇಶ್ ಸರ್ ಆಗಲಿ, ವಿಜಯ್ ಸರ್ ಆಗಲಿ, ಪ್ರೇಮ್ ಸರ್ ಆಗಲಿ, ತುಂಬ ಜನ ಸರ್. ಈಗ ಸತೀಶ್ ನೀನಾಸಂ ಅವರಾಗಲಿ, ಇವರೆಲ್ಲ ಭಾಳ ಭಾಳ ಸ್ಟ್ರಗಲ್ ಮಾಡಿ ಲೈಫಲ್ಲಿ ಬಂದಿದ್ದಾರೆ.
ಹೌದು ಹೌದು. ಸ್ಟ್ರಗ್ಲಿಂಗ್. ಹೌದು ಹೌದು.
ಅವರೆಲ್ಲ ನಮ್ಗೆ ಧೈರ್ಯ ತುಂಬಿದ್ದಾರೆ ಜೀವನದಲ್ಲಿ.
ನಿಜ ನಿಜ.
ಸೊ ಹಂಗೆ ಅವ್ರ ಬಗ್ಗೆ ಎಲ್ಲ ಭಾಳ ಗೌರವ ಇದೆ
ವರ್ಧನಿಗೆ ಬೇರೆ ಭಾಷೆಯಿಂದ ಆಫರ್ ಬರಲಿಲ್ಲ?
ಸರ್. ಆ್ಯಕ್ಚುಲಿ ಒಂದು ತಮಿಳ್ ಸಿನಿಮಾ ಆ್ಯಕ್ಚುಲಿ ನಾನು ಆ್ಯಕ್ಟ್ ಮಾಡಿದ್ದೆ, ಆ ಸಿನಿಮಾ ರಿಲೀಸ್ ಆಯ್ತು ಅದು.
ಓಕೆ.
ಅದಾದಮೇಲೆ ತೆಲುಗುಲ್ಲಿ ಒಂದು ಸಿನಿಮಾ ಬಂದಿತ್ತು, ನಂಗೆ ಇಲ್ಲಿ ಡೇಟ್ಸ್ ಸಮಸ್ಯೆಯಿಂದ ಹೋಗಿ ಆ್ಯಕ್ಟ್ ಮಾಡೋಕ್ಕಾಗಲಿಲ್ಲ.
ಹ್ಞೂ ಸಮಸ್ಯೆ. ಹ್ಞೂ
ಸೊ ಹಂಗಾಗಿ ನಾನು ಆ ಕಡೆ ಹೋಗಲಿಲ್ಲ. ಆಮೇಲೆ ನನಗೇನು ಬೇರೆ ಭಾಷೆಯಲ್ಲಿ ಹೋಗಿ ಆ್ಯಕ್ಟ್ ಮಾಡುವಂಥದ್ದು ಅಷ್ಟೊಂದೇನಿಲ್ಲ ನನಗೆ.
ನಮಗಿಲ್ಲೇ ಕೆಲಸ ಇದೆ ಸರ್.
ನಂಗೆ ಇಲ್ಲಿದೆ. ಆಮೇಲೆ ಹಂಗೆ ಹೋಗಿ ಮಾಡಬಾರ್ದು, ಹೋಗೋರ ಬಗ್ಗೆ ಏನೋ ಇದೆ ಅಂತಲ್ಲ.
ಹ್ಞೂ
ನಾನು ಸಿಕ್ಕಾಪಟ್ಟೆ ಕನ್ನಡ ಗಿನ್ನಡ ಇದೆಲ್ಲ ಸ್ವಲ್ಪ ಜಾಸ್ತಿ ನನಗೆ. ಕರೆದ್ರೆ ಹೋಗಲ್ಲ ಅಂತಲ್ಲ, ಹೋಗಬಾರ್ದು ಅಂತನಲ್ಲ, ಹಂಗೆ ನಾನಾಗೇ ಹೋಗಲ್ಲ, ಬಂದರೆ ಹೋಗ್ತೀನಿ. ನನ್ನ ಇದನ್ನ ಬಿಟ್ಟು, ನನ್ನ ತಾಯಿನ ಬಿಟ್ಟು ಬೇರೆ ತಾಯಿನ ಹುಡ್ಕಕ್ಕೆ ನಾನು ಹೋಗಲ್ಲ. ಕರೆದ್ರೆ ಪಕ್ಕದ ಮನೆ ತಾಯಿ ಕರೆದ್ರೆ ಊಟ ಹಾಕಿದ್ರೆ ಅವ್ರಿಗೆ ಗೌರವ ಕೊಟ್ಟು ಊಟ ಮಾಡ್ಕೊಂಡು ಬರ್ತೀನಿ.
ಅಷ್ಟೇ.
ಬಟ್ ನನ್ನ ತಾಯಿನ ಬಿಟ್ಟು ಪಕ್ಕದ ಮನೆ ತಾಯಿ ಹತ್ರ ನಾನು ಊಟ ಕೇಳೋ ಮಗ ಅಲ್ಲ. ನಾನು ನನ್ನ ತಾಯಿ ಹತ್ರನೇ ಊಟ ಮಾಡೋದು, ನಾನು ನನ್ನ ತಾಯಿ ಮಡಲಲ್ಲೇ ಮಲ್ಗೋನು ನಾನು ಯಾವತ್ತಿದ್ರು. ಸೊ ಹಂಗಾಗಿ ನನಗೆ ಭಾಳ ಖುಷಿ ಇದೆ, ಇಲ್ಲೇ ಕೆಲಸ ಮಾಡ್ತೀನಿ.
ಎಸ್. ಇಷ್ಟೊತ್ತು VardhanThirthahalli ತಮ್ಮ ಸಿನಿಮಾ ಜರ್ನಿ ಉದ್ದಕ್ಕೂ ಒಂದಷ್ಟು ಅವರ ಏರಿಳಿತಗಳು, ಸೋಲು ಗೆಲುವು ಎಲ್ಲವನ್ನೂ ಹೇಳ್ತಾ ಬಂದರು. ಅಂದರೆ ಇಂಡಸ್ಟ್ರಿ ಅಂದಮೇಲೆ ಕಾಮನ್ ಇಲ್ಲಿ ಕಷ್ಟಪಡಬೇಕು, ಕಾಲೆಳೀರಿರ್ತಾರೆ, ಅದನ್ನು ಇಟ್ಕೊಂಡು ಮೇಲೆ ಹತ್ತಬೇಕು, ಅವೆಲ್ಲದನ್ನು ಕೂಡ ವರ್ಧನ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ವರ್ಧನ್ ನಿಮ್ಮ ಜರ್ನಿ ಇನ್ನಷ್ಟು ಕಲರ್ಫುಲ್ ಆಗಿರಲಿ, ನಿಮ್ಮ ಎಲ್ಲ ಸಿನಿಮಾಗಳು ಕೂಡ ಒಳ್ಳೆಯ ಯಶಸ್ಸಿಕ್ಕಿ ನೀವು ಆದಷ್ಟು ಬೇಗ ಹೊಡೆಸ್ಕೊಳ್ಳೋದು ಬಿಟ್ಟು ಹೊಡೆಯೋ ಕಡೆ ಗಮನ ಕೊಡ್ರಿ ಅಂತ ಹೇಳ್ತಾ ನಮ್ಮ ಪಾಡ್ಕಾಸ್ಟಿಗೆ ಬಂದಿದ್ದಕ್ಕೆ.
Thank you sir, thank you sir. ಅಲ್ಲ ಸರ್, ಆಮೇಲೆ ನಾನು ಇನ್ನೊಂದು ವಿಚಾರ ನೋಡಿ, ಈಗ ಕಾಲೆಳೆಯವರು ಅದ್ರ ಮಧ್ಯೆ ಹೇಳ್ತಾ ಇರ್ತೀನಿ ಅಂದರೆ ನಾನು ತುಂಬ ತುಂಬ ದೂರ ಉದಾಹರಣೆ ಹೋಗೋದೇ ಇಲ್ಲ ನಾನು.
ಹಾಂ,
ಈ ಕಾಲು ಕೈ ಎಳೆಯೋರ ಮಧ್ಯೆ ಕೈ ಹಿಡಿಯೋರು ಹೆಂಗೆ ಸಿಗ್ತಾರೆ ಅಂತ ಹೇಳ್ತೀನಿ ನಾನು. ಉದಾಹರಣೆಗೆ ನಿಮ್ಮನ್ನೇ ಹೇಳ್ತೀನಿ, ನನಗೆ ನೀವು ತುಂಬ ಆತ್ಮೀಯರು ಆ್ಯಕ್ಚುಲಿ, ಆಯಿತಾ. ನಾನು ಬಿಗಿನಿಂಗ್ ಕೆರಿಯರ್ ಶುರು ಮಾಡೋದು, ನಾನು ಏನೂ ಅಲ್ದಿರೋ ಟೈಮಲ್ಲಿ ನೀವು ಒಂದು ಪತ್ರಿಕೆಯಲ್ಲಿ ಕೆಲಸ ಮಾಡ್ತಿದ್ರಿ. ನಾನೆಲ್ಲೋ ಹಿಂಗೆ ಸಣ್ಣದೊಂದು ಪಾತ್ರ ನೋಡಿ ಪ್ರೆಸ್ ಮೀಟ್ ಹೋದಾಗ ನಮ್ಮನ್ನು ಪ್ರೆಸ್ ಮೇಲೂ ಕೂರಿಸಿರಲ್ಲ, ಕೂತಿರಲ್ಲ, ನಾನು ಕೂರಿಸಿರಲ್ಲ ಅಂತ ಹೇಳ್ಬಾರ್ದು, ಕೂರಿಸೋ ಟೈಮಲ್ಲ ಸ್ಥಾನ ಆಗಲಿ, ಆ ಟೈಮಲ್ಲಿ ನನ್ನನ್ನು ಮಾತಾಡಿಸಿ ನಾನು ಹೀರೋ ಆದಾಗ ನನಗೆ ನೀವು ಫೋನ್ ಮಾಡಿ ನೀವು ಕೆಲಸ ಮಾಡ್ತಿದ್ದ ಪತ್ರಿಕೆಯಲ್ಲಿ ಒಂದು ಹಾಫ್ ಪೇಜ್ ಆರ್ಟಿಕಲ್ ಮಾಡಿದ್ರಿ. ನನಗೂ ನಿಮಗೂ ಏನೂ ಇಲ್ಲ, ನೀವು ಪತ್ರಕರ್ತರು, ನಾನೊಬ್ಬ ಕಲಾವಿದ ಅಷ್ಟೇ. ಅಂದರೆ ಕಾಲು ಎಳೆಯೋರು ಸಿಕ್ಕಿದ್ರೆ ಕೈ ಹಿಡಿಯೋರ ಜೊತೆ ಇರ್ತಾರೆ. ತುಂಬ ಎಲ್ಲೆಲ್ಲೋ ಹೇಳಬೇಡ, ಅವಾಗ ಎಲ್ಲೆಲ್ಲೋ ಮಾತಾಡ್ತಿದ್ದೆ ನೋಡಿ, ನೀವೇ ಇದ್ದೀರಾ ಹಿಂಗೆ ಕೈ ಹಿಡಿಯೋರು ಜಾಗ ಜಾಗ ಹೆಜ್ಜೆ ಹೆಜ್ಜೆಗಿರ್ತಾರೆ ಕೈ ಹಿಡಿಯೋರು. ನಾವು ಅವ್ರನ್ನ ಗಮನಿಸ್ತಾ ಇರಬೇಕು, ಕೈ ಹಿಂಗೆಲ್ಲ ಕೊಟ್ಟಿರ್ತಾರೆ, ಅದನ್ನ ಇಟ್ಕೊಂಡು ಮೇಲೆ ಹತ್ಕೊಂಡು ಹೋಗ್ತಿರ್ಬೇಕು. ಹಾಗಾಗಿ ನಿಮಗೊಂದು ಸ್ಪೆಷಲ್ thanks. ನನ್ನ ಕೆರಿಯರ್ಲಿ ನೀವು ತುಂಬ ಕಾಂಟ್ರಿಬ್ಯೂಟ್ ಮಾಡಿದ್ದೀರಿ, ಪ್ರತಿ
ಏನಿಲ್ಲ, ನಮ್ಮ ಡ್ಯೂಟಿ ಅದು.
ಹಂತದಲ್ಲೂ ಸಪೋರ್ಟ್ ಮಾಡಿದ್ದೀರಿ. ಉದಾಹರಣೆ ಹೇಳ್ತಿರೋದು, ನಿಮ್ಮ ಮಕ್ಳು ಯಾರೋ ಮಾಡ್ತಿದ್ರೆ ಎಷ್ಟು ಸಪೋರ್ಟ್ ಮಾಡ್ಬೋದು, ಅಷ್ಟು ಸಪೋರ್ಟ್ ಮಾಡಿದಿರಿ, ಅಷ್ಟು ಸಪೋರ್ಟ್ ನಾವು ಮಾಡಿದ್ರಿ.
ಅಯ್ಯೋ ಅಯ್ಯೋ,
ನಂಗೆ ಭಾಳ, ನಾವು ಒಂದು 2 ಸಿನಿಮಾ ಕೆಲಸ ಮಾಡುವಾಗ ನಿಮ್ಮ ಜೊತೆ ನಾನು ಕೆಲಸನೂ ಮಾಡಿದ್ದೀನಿ. ನಾನು ತುಂಬ ನಿಮ್ಮ ಬಗ್ಗೆನೂ ನಂಗೆ ಭಾಳ ಗೌರವ ಇದೆ. ನಾ ಹೇಳ್ತಿರೋದು ತುಂಬ ದೂರ ಇರಲ್ಲ, ಕೈ ಹಿಡಿಯೋರು ಅಲ್ಲೆಲ್ಲ ಅಕ್ಕಪಕ್ಕ ಇರ್ತಾರೆ. ಕೈ ಹಿಡಿದವ್ರನ್ನ ಅವ್ರ ಕೈ ಹಿಂಗೆ ಕೊಟ್ಟಾಗ ಹತ್ಕೊಂಡು ಅವರಿಗೂ ಗೌರವ ಕೊಟ್ಕೊಂಡು ಹೋದರೆ ಇನ್ನೂ ಬೇರೆ ಹಂತಕ್ಕೆ ಹೋಗ್ತಾನೆ ಲೈಫಲ್ಲಿ.
ಹಿಡ್ಕೊಂಡು ಹತ್ಕೋ. ಎಸ್, ಒಳ್ಳೇದಾಗಲಿ Vardhan, ಒಳ್ಳೇದಾಗಲಿ Vardhan, thank you.
ನಿಮಗೊಂದು special thanks sir. Thank you sir, thank you, thank you, thank you sir.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.